ಶ್ರೀ ಗುರುಭ್ಯೋ ನಮಃ. ತ್ರಿಮೂರ್ತಿರೂಪಿಣೇ Dattatreya ನಮಃ. ಶ್ರೀ ಗಣೇಶ ಶಾರದಾಭ್ಯೋ ನಮಃ. ಶ್ರೀ ಗುರುಚರಿತ್ರೆ ಅಧ್ಯಾಯ ಹದಿನೈದು, ತೀರ್ಥಸ್ನಾನಗಳ ಮಹಿಮೆ. ಶ್ರೀ ಗುರುಗಳು ವೈದ್ಯನಾಥದಲ್ಲಿ ಕೆಲವು ಕಾಲ ಗುಪ್ತವಾಗಿ ನೆಲೆಸಿದರೆಂದು ಹೇಳಿದ ಸಿದ್ಧಯೋಗೀಶ್ವರರು ನಾಮಧಾರಕನ ಪ್ರಶ್ನೆಗೆ ಉತ್ತರವಾಗಿ ಶ್ರೀ ಗುರುಚರಿತ್ರೆಯನ್ನು ಮುಂದುವರೆಸಿದರು. ಶ್ರೀ ಗುರುಗಳು ವೈದ್ಯನಾಥಕ್ಕೆ ಬರುವ ಮುನ್ನ ತಮ್ಮ ಶಿಷ್ಯರನ್ನು ಕುರಿತು ಹೀಗೆ ಹೇಳಿದರು: ಸನ್ಯಾಸಿಗಳು ನಿಂತಲ್ಲಿಯೇ ನಿಲ್ಲಬಾರದು. ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿ ಪುಣ್ಯ ಸಂಪಾದನೆ ಮಾಡುವುದು ಬಹಳ ಮುಖ್ಯವಾದುದು. ಆದ ಕಾರಣ ನೀವೆಲ್ಲರೂ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿರಿ. ನಾವು ಇನ್ನು ಸ್ವಲ್ಪ ಕಾಲದವರೆಗೆ ಜನರಿಂದ ದೂರವಾಗಿ ರಹಸ್ಯ ಸ್ಥಳದಲ್ಲಿದ್ದು ಅಜ್ಞಾತವಾಗಿ ಕೆಲವು ದಿನ ತಪಸ್ಸಿನಲ್ಲಿ ತೊಡಗುವವರಿದ್ದೇವೆ. ಹೀಗೆ ಶಿಷ್ಯರಿಗೆ ಹೇಳಿದ ಶ್ರೀ ಗುರುಗಳು ಪುಣ್ಯಕ್ಷೇತ್ರಗಳ ಯಾತ್ರಾ ಕ್ರಮವನ್ನು ಅವರೆಲ್ಲರಿಗೂ ವಿವರಿಸಿದರು. ಇಲ್ಲಿಂದ ಹೊರಟು ಮೊಟ್ಟ ಮೊದಲು ತೀರ್ಥರಾಜ ಎನಿಸಿದ ಕಾಶಿ ಕ್ಷೇತ್ರಕ್ಕೆ ತಲುಪಿ ಗಂಗಾ ಸ್ನಾನದ ನಂತರ ಯಮುನೆ ಸರಸ್ವತಿಯಲ್ಲಿ ಸ್ನಾನ ಮಾಡಿ ವರುಣ, ಕುಶಾವತಿ, ಶತದ್ರು, ವಿಪಾಶ, ವೇಣ್ಯ, ಶರಾವತಿ, ಮರುವೃಧ, ಅಸಕ್ಕಿ, ಮಧುಮತಿ, ಪಯಸ್ವಿನಿ, ಘೃತವತಿ ಈ ನದಿಗಳಲ್ಲಿ ಸ್ನಾನ ಮಾಡಿರಿ. ನಂತರ ದೇವನದಿಯಲ್ಲಿ ಮಿಂದು ಬ್ರಹ್ಮ ಹತ್ಯಾದಿ ಸಕಲ ದೋಷಗಳಿಂದ ದೂರವಾಗಿ ನಂತರ ಚಂದ್ರಭಾಗ, ರೇವತಿ, ಸರಯು, ಗೋಮತಿ, ವೇದಿಕಾ, ಕೌಶಿಕಿ, ಮಂದಾಕಿನಿ, ಸಹಸ್ರವಸ್ತ್ರ, ಪೂರ್ಣ, ಬಾಹುದ, ತ್ರಿವೇಣಿ ನದಿ ಸಂಗಮಗಳ ಸ್ನಾನವನ್ನು ಮಾಡಿ ಪುನೀತರಾಗಿರಿ. ಅನಂತರ ಸೇತುಬಂಧ, ರಾಮೇಶ್ವರ, ಶ್ರೀರಂಗ, ಅನಂತಶಯನ, ಪುರುಷೋತ್ತಮ, ನೈಮಿಷಾರಣ್ಯ, ಪುಷ್ಕರ, ವೈರೋಚನಿ ತೀರ್ಥಗಳಲ್ಲಿ ಮಿಂದು ಧನ್ಯರಾಗಿರಿ. ತದನಂತರ ಬದರೀನಾರಾಯಣ, ನಂದಿ, ಕುರುಕ್ಷೇತ್ರಗಳಲ್ಲಿ ತೀರ್ಥ ಸ್ನಾನ ಮಾಡಿ ಶ್ರೀಶೈಲಕ್ಕೆ ಹೊರಟು ಅಲ್ಲಿನ ಮಹಾಲಯಗಳಲ್ಲಿನ ತೀರ್ಥದಲ್ಲಿ ಪಿತೃತರ್ಪಣ ನೀಡಿದಲ್ಲಿ ನಿಮ್ಮ ನಲವತ್ತೆರಡು ಜನ್ಮಗಳು ಉದ್ಧಾರವಾಗುವುದು. ಕೇದಾರ, ಪುಷ್ಕರ, ಕೋಟಿ, ನರ್ಮದಾ, ಜನ್ಮಕೇಶ್ವರ, ಕುಬ್ಜತೀರ್ಥ, ಕೋಕಮುಖಿ ತೀರ್ಥ, ವಿಜಯತೀರ್ಥ, ಪ್ರಸಾದ ತೀರ್ಥ, ಚಂದ್ರಾನದಿ, ಗೋಕರ್ಣ, ಶಂಕುರ್ಣದಲ್ಲಿ ಸ್ನಾನ ಮಾಡಿದಲ್ಲಿ ಅತಿ ಪುಣ್ಯದಾಯಕ. ಅಯೋಧ್ಯ, ಮಥುರಾ, ಕಾಂಚೀಪುರ, ಪುರಿ, ದ್ವಾರಾವತಿ, ಗಯಾ, ಗೋದಾವರಿ ತೀರ್ಥ, ಸಾಲಿಗ್ರಾಮ ತೀರ್ಥ, ಶಂಬಲ ಗ್ರಾಮಗಳ ದರ್ಶನವು ಮುಕ್ತಿ ನೀಡುವವು.
ಎಡದಿಂದ ಬಲಕ್ಕೆ ಮತ್ತು ಬಲದಿಂದ ಎಡಕ್ಕೆ ಮೂರು ಬಾರಿ ಈ ಯಾತ್ರೆಯನ್ನು ಮುಗಿಸಬೇಕು. ಪ್ರಯಾಗಕ್ಕೆ ಸಮಾನಾದ ಭೀಮೇಶ್ವರ ತೀರ್ಥ, ವಂಜರ ಸಂಗಮ ತೀರ್ಥಗಳಲ್ಲಿ ಮಿಂದು ಕುಶತೀರ್ಥದಲ್ಲಿ ತರ್ಪಣವನ್ನು ನೀಡಬೇಕು. ಗೋದಾವರಿ ಸಮುದ್ರ ಸಂಗಮಕ್ಕೆ ಬಂದು ತುಂಗಭದ್ರಾ ತೀರದ ಹರಿಹರ ಕ್ಷೇತ್ರ, ಭೀಮರತಿ ನದಿ, ಮಾತೃಲಿಂಗ ಕ್ಷೇತ್ರಗಳ ಸಂದರ್ಶನ ಮಾಡಿರಿ. ಬಹುಧಾನ್ಯ ಸಂವತ್ಸರಕ್ಕೆ ಸರಿಯಾಗಿ ಶ್ರೀಶೈಲ ಕ್ಷೇತ್ರಕ್ಕೆ ನೀವು ಬನ್ನಿರಿ. ನಾನು ನಿಮಗೆ ಅಲ್ಲಿ ಕಾಣಿಸಿಕೊಳ್ಳುವೆನು. ಕ್ಷೇತ್ರವನ್ನು ಸಂದರ್ಶಿಸಿ ಗಾಣಗಾಪುರ ಕ್ಷೇತ್ರಕ್ಕೆ ಬನ್ನಿರಿ. ಗಂಧರ್ವ ಭುವನ ಕ್ಷೇತ್ರ ಮಹಿಮೆ. ಭೀಮಾ ಅಮರಜ ಸಂಗಮದಲ್ಲಿರುವ ಪುಣ್ಯಕ್ಷೇತ್ರವೇ Dattatreya ಕ್ಷೇತ್ರವಾದ ಗಾಣಗಾಪುರವಾಗಿದೆ. ಅಲ್ಲಿ ಪುರಾತನವಾದ ಅಶ್ವತ್ಥ ವೃಕ್ಷವಿದೆ. ಎದುರಿನಲ್ಲಿ ನೃಸಿಂಹತೀರ್ಥ, ಪೂರ್ವಕ್ಕೆ ರುದ್ರಪಾದ ಹಾಗೂ ಪಾಪ ವಿನಾಶಿ ತೀರ್ಥ, ಮುಂದೆ ವಾರುಣ ತೀರ್ಥಗಳಿವೆ. ಕೋಟಿ ತೀರ್ಥ, ಚಕ್ರತೀರ್ಥ, ವಿನಾಯಕ ತೀರ್ಥ ಹಾಗೂ ಕೇಶವ ತೀರ್ಥಗಳು ಪರಮ ಪವಿತ್ರವಾದವುಗಳು. ಈ ಕ್ಷೇತ್ರವನ್ನು ಪುರಾಣ ಕಾಲದಲ್ಲಿ ಗಂಧರ್ವ ಭುವನ ಎಂದು ಕರೆಯಲಾಗಿತ್ತು. ಈ ಸಿದ್ಧಭೂಮಿಯ ಸಮೀಪದಲ್ಲಿ ಕಾಸಿನಿ ಸಂಗಮ, ಭೀಮ, ಅನಂತತೀರ್ಥ, ತುಂಗಭದ್ರ, ವರದ, ಮಲಾಪಹಾರಿ, ಸಿವೃತಿ ಸಂಗಮಗಳು ಮಹಾಪಾಪನಾಶವಾದವೆ. ಇಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳು ಭಸ್ಮವಾಗುತ್ತವೆ. ತೀರ್ಥಸ್ನಾನ ಫಲ. ರವಿಯು ಕರ್ಕಾಟಕ ರಾಶಿಗೆ ಬಂದಾಗ ಕೃಷ್ಣ ಮಹಾಪಹಾರಿ ಸಂಗಮ ಸ್ನಾನ ಮಾಡಿದರೆ ಬ್ರಹ್ಮ ಹತ್ಯಾದಿ ದೋಷವು ಪರಿಹಾರವಾಗುತ್ತದೆ. ಸಿಂಹ ರಾಶಿಗೆ ಗುರುವು ಬಂದಾಗ ಸಕಲ ತೀರ್ಥಗಳಲ್ಲಿಯೂ ಗಂಗಾ ಸನ್ನಿಧಾನ ಉಂಟಾಗುತ್ತದೆ. ಗುರುವು ಕನ್ಯಾ ರಾಶಿಗೆ ಬಂದಾಗ ಕೃಷ್ಣಾ ನದಿಗೆ, ತುಲಾರಾಶಿಗೆ ಬಂದಾಗ ತುಂಗಭದ್ರೆಗೆ ಗಂಗೆಯ ಸಮಾನ ಮಹಿಮೆ ಬರುತ್ತದೆ. ಕೃಷ್ಣ ಭೀಮಾ ಸಂಗಮದಲ್ಲಿ ಸ್ನಾನ ಮಾಡಿದರೆ ಪುಣ್ಯ ಜನ್ಮ ಬರುತ್ತದೆ. ಕಾವೇರಿ ಸಂಗಮ, ತಾಮ್ರಪರ್ಣಿ, ಪಯಸ್ವಿನಿ, ಪವನಾಶಿನಿ, ತಿರುಮಲೆಯ ಪುಷ್ಕರಿಣಿ, ಶ್ರೀರಂಗ, ಅನಂತಶಯನ, ಕುಂಭಕೋಣ, ಕನ್ಯಾಕುಮಾರಿ, ಪಕ್ಷಿತೀರ್ಥ, ರಾಮೇಶ್ವರ, ಧನುಷ್ಕೋಟಿ, ಮತ್ಸ್ಯತೀರ್ಥ, ಕೊಲ್ಹಾಪುರ ಇವೆಲ್ಲವೂ ಮಹಾಪುಣ್ಯಕ್ಷೇತ್ರಗಳಾಗಿವೆ. ಹೇ ಶಿಷ್ಯರೇ, ಯಾವುದೇ ಪುಣ್ಯಕ್ಷೇತ್ರಗಳಲ್ಲಿ ಐದು ದಿನಗಳಿಗಿಂತ ಹೆಚ್ಚಾಗಿ ನಿಲ್ಲದೆ ಮುಂದುವರೆಯಬೇಕು. ಕೊಲ್ಹಾಪುರಕ್ಕೆ ದಕ್ಷಿಣ ಕಾಶಿ ಎಂಬ ಹೆಸರಿದೆ. ಅಲ್ಲಿನ ಮಹಾಲಕ್ಷ್ಮಿಯು ಅಷ್ಟೈಶ್ವರ್ಯಪ್ರದಳಾಗಿದ್ದಾಳೆ. ಕೊಲ್ಹಾರ ಎಂಬಲ್ಲಿ ಶ್ರೀ ನರಸಿಂಹ ದೇವಸ್ಥಾನವಿದೆ. ಕೃಷ್ಣಾ ನದಿ ತೀರದಲ್ಲಿರುವ ಬಾಲವಡಿ ಎಂಬಲ್ಲಿ ಭುವನೇಶ್ವರಿ ಸನ್ನಿಧಾನವಿದೆ. ಅಮರಾಪುರ, ಕೃಷ್ಣ ಮತ್ತು ಪಂಚಗಂಗಾ ಸಂಗಮ ಇಲ್ಲಿ ಸ್ನಾನ ಮಾಡಿ ಮೂರು ದಿನ ಅನುಷ್ಠಾನ ಮಾಡಿದರೆ ಇಚ್ಛಿತ ಫಲಗಳು ಸಿಗುತ್ತವೆ. ಕೃಷ್ಣಾ ನದಿಯು ಶ್ವೇತಶೃಂಗ ಎಂಬಲ್ಲಿ ಉತ್ತರ ದಿಕ್ಕಿಗೆ ಹರಿಯುತ್ತಾಳೆ. ಇಲ್ಲಿಯೇ ಬ್ರಹ್ಮರ್ಷಿ ವಿಶ್ವಾಮಿತ್ರನಿಗೆ ಗಾಯತ್ರಿ ದರ್ಶನವಾದದ್ದು. ಕೇದಾರೇಶ್ವರ, ಪೀಠಾಪುರಂ, ವೃಷಭಾದ್ರಿ, ಅಹೋಬಲ ನರಸಿಂಹ ಕ್ಷೇತ್ರ ಹಾಗೂ ಸಪ್ತರ್ಷಿಗಳ ತಪೋಭೂಮಿಯಾದ ಮಣಿಗಿರಿ ಇವುಗಳನ್ನು ಅಗತ್ಯವಾಗಿ ನೋಡಿ ಬನ್ನಿ. ನದಿ ಸ್ನಾನ ಮಾಡುವಾಗ ಕೆಲವೊಂದು ಕ್ರಮಗಳನ್ನು ಅನುಸರಿಸಬೇಕು. ಸ್ತ್ರೀಯರು ರಜಸ್ವಲೆಯಾಗಿರುವಾಗ ನದಿ ಸ್ನಾನವನ್ನು ಮಾಡಬಾರದು. ಕರ್ಕಾಟಕ ಸಂಕ್ರಮಣದಿಂದ ಪ್ರಾರಂಭವಾಗಿ ಮುಂದಿನ ಎರಡು ತಿಂಗಳು ತೀರ್ಥಸ್ನಾನ ಮಾಡಬಾರದು. ನದಿಗಳಿಗೂ ಚೈತ್ರ ವೈಶಾಖ ಮಾಸಗಳಲ್ಲಿ ಹತ್ತು ದಿನಗಳ ಕಾಲ ರಜಸ್ವಲ ದೋಷಗಳಿರುತ್ತವೆ. ಆ ಕಾಲದಲ್ಲಿ ಸ್ನಾನವು ವರ್ಜ್ಯ. ಬಾವಿ, ಕೆರೆ, ಕುಂಟೆಗಳಲ್ಲಿ ಹೊಸ ನೀರು ಬಂದ ದಿನವೇ ಸ್ನಾನ ಮಾಡಬಾರದು. ಶ್ರೀ ಗುರುಗಳು ಹೀಗೆ ತಮ್ಮ ಪ್ರಿಯ ಶಿಷ್ಯರಿಗೆ ತೀರ್ಥ ಸ್ನಾನಗಳ ಪುಣ್ಯ ಫಲಗಳನ್ನು ನಿರೂಪಿಸಿ ಅವರನ್ನು ತೀರ್ಥಯಾತ್ರೆಗೆ ಕಳುಹಿಸಿಕೊಟ್ಟು ವೈದ್ಯನಾಥ ಕ್ಷೇತ್ರದಲ್ಲಿಯೇ ಕೆಲವು ದಿನ ಗೌಪ್ಯವಾಗಿ ವಾಸ ಮಾಡಿದರು. ಅವರ ಸೇವೆಗೆ ನಾನು ಮಾತ್ರ ಅಲ್ಲಿಯೇ ಉಳಿದೆ ಎಂದು ಸಿದ್ಧಯೋಗೇಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬಲ್ಲಿಗೆ ತೀರ್ಥಸ್ನಾನಗಳ ಮಹಿಮೆ ಎಂಬ ಶ್ರೀ ಗುರು ಚರಿತ್ರೆಯ ಹದಿನೈದನೆಯ ಅಧ್ಯಾಯವು ಮುಗಿಯಿತು.
ಶ್ರೀ ಗುರುಭ್ಯೋ ನಮಃ.